ಲೋಕಸಭಾ ಚುನಾವಣೆ ಹಿನ್ನೆಲೆ congress ಅಭ್ಯರ್ಥಿ ಸುನಿಲ್ ಬೋಸ್ ರವರು ಟಿ ನರಸೀಪುರದಲ್ಲಿ ಪಟ್ಟಣದ ಚಿಕ್ಕಮ್ಮ ತಾಯಿ ಯಾತ್ರಿ ಭವನದಲ್ಲಿ congress ಕಾರ್ಯಕರ್ತರ ಸಭೆ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕಳೆದ 20 ವರ್ಷದಿಂದ congress ಪಕ್ಷಕ್ಕೆ ದುಡಿದಿದ್ದೇನೆ. ಪಕ್ಷ ಈ ಬಾರಿ ಲೋಕಸಭೆಗೆ ಸ್ಪರ್ಧಿಸಲು ಅವಕಾಶ ಮಾಡಿಕೊಟ್ಟಿದೆ. ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದ ಜನತೆ ನನ್ನನ್ನು ಮನೆ ಮಗನಂತೆ ಬೆಳೆಸಿದ್ದೀರಿ. ಇಡೀ ರಾಜ್ಯಕ್ಕೆ ನನ್ನ ಪರಿಚಯಿಸಿದ್ದೀರಿ. ನಾನು ನಿಮಗೆ ಚಿರಋಣಿ. ಎಲ್ಲಾ ಕಾರ್ಯಕರ್ತರು ನೀವೇ ಅಭ್ಯರ್ಥಿ ಎಂದುಕೊಂಡು ಒಗ್ಗಟ್ಟಿನಿಂದ congress ಸಾಧನೆಗಳನ್ನ ಮನೆ ಮನೆಗೆ ತಲುಪಿಸಿ. ಲೋಕಸಭೆ ಚುನಾವಣೆಯಲ್ಲಿ ನಾನು ಗೆದ್ದು ನಿಮ್ಮ ಋಣ ತೀರಿಸುತ್ತೇನೆ ಎಂದರು.
ತಮ್ಮ ಬೆಂಬಲವನ್ನು ನಿರೀಕ್ಷಿಸ್ತಾ ಇದ್ದೀನಿ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ 3ನೇ ತಾರೀಕು ಬೆಳಿಗ್ಗೆ ನಗರ, ಮಧ್ಯಾಹ್ನ ಮೇಲೆ ಮೈಸೂರು. ಅದರಿಂದ ತಾವು ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನನಗೆ ನಾಮಪತ್ರ ಸಲ್ಲಿಸುವ ವೇಳೆಯಲ್ಲಿ ತಮ್ಮ ಬೆಂಬಲವನ್ನ ಕೊಡಬೇಕು ಅಂತ ತಮ್ಮೆಲ್ಲರೂ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತೀನಿ. ದಯವಿಟ್ಟು ಸಮಯಾವಕಾಶ ಕಮ್ಮಿ ಇದೆ, ಎಲ್ಲರೂ ಹೋಬಳಿ ಮಟ್ಟದವರು, ತಾಲೂಕು ಮಟ್ಟದವರು, ಆಮೇಲೆ 1ನೇ ತಾರೀಕು ಕೂಡ ಎಲ್ಲ ನಮ್ಮ ಯತೀಂದ್ರ, ನಾವು MLAಗಳು, ಆ 3ನೇ ತಾರೀಕು ನಮ್ಮ siddaramaiah ಬರೋದನ್ನ ಏನು ಶಕ್ತಿ ಇದೆ ಅನ್ನೋದನ್ನ siddaramaiah ಸಾಹೇಬ್ ತೋರಿಸ್ಬೇಕು. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಯಾಕಂದ್ರೆ ಮುಖ್ಯಮಂತ್ರಿಗಳು ಸ್ವತಃ ಪಾಪ ವರಿಷ್ಠರಿಗೆ ಮನವರಿಕೆ ಮಾಡಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರು ಇಟ್ಟಂತ ನಂಬಿಕೆಯನ್ನ, ವಿಶ್ವಾಸವನ್ನ ನಾವು ಯಾರು ಸುಳ್ಳಾಗಿಸ್ಬಾರ್ದು. ನಾವು ಗೆದ್ದು ಅವ್ರಿಗೊಂದು ಉಡುಗೊರೆಯಾಗಿ ಜೂನ್ 4ನೇ ತಾರೀಕು ಅವ್ರಿಗೆ ಒಂದು ಉಡುಗೊರೆಯಾಗಿ ನಾವು ಗೆದ್ದು ಇಲ್ಲಿ ತೋರಿಸ್ಬೇಕು ಅಂತ ಕೇಳ್ಕೊತ ಎಲ್ಲರೂ ಕೂಡ ಬೇಗ ಬೇಗ ನಮ್ಮ ಬ್ಲಾಕ್ ಅಧ್ಯಕ್ಷಗಳಿಗೆ, ನಮ್ಮ PA ಬಸವರಾಜಿಗೆ, ಹುಡುಗ ದಯವಿಟ್ಟು ನಮಗೆ ಹೆಚ್ಚಿನ ರೀತಿಯಲ್ಲಿ ಬೆಂಬಲವನ್ನು ಕೊಡಿ. ಯಾಕಂದ್ರೆ ಪಾಪ ನಮ್ಮ PA Basavaraju ಬೆಳಿಗ್ಗೆ ಹೇಳಿದ ಅಂತ ಹೇಳ್ತಾರೆ, ಬೆಳಿಗ್ಗೆ ಹೇಳಿದ ಜನ ತಾವೆಲ್ಲ ಎಲ್ಲರಿಗೂ ನಾನು ಎಷ್ಟೇ ಮಾಡಿದ್ರು ಋಣ ತೀರ್ಸಕ್ಕಾಗಲ್ಲ. ನನ್ನ ಕೈಲಾದಷ್ಟು ತಾವೆಲ್ಲ ಆಶೀರ್ವಾದ ಮಾಡಿದ್ರೆ ತಮ್ಗೆ ನನಗೇನ್ ಶಕ್ತಿ ಕೊಡ್ತೀರಾ ಆ ಶಕ್ತಿಯನ್ನ ಮತ್ತೆ ನಿಮಗೆ ಕೊಡ್ತೀನಿ. ತಾವೆಲ್ಲರೂ ನನ್ನ ಯಾವಾಗಲೂ ನನ್ನ ಬೆನ್ನೆಲುಬಾಗಿ, ನನ್ಗೆ ಯಾವಾಗ ಸದಾ ನನ್ನ ಜೊತೆಯಲ್ಲಿ ಒಂದು ಸ್ಫೂರ್ತಿಯಾಗಿರಿ ಅಂತ ಹೇಳಿ.